ಹುಳುಗಳೆಲ್ಲ ಬಿದ್ದು ಸಾಯ್ತಾ ಇವೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ತುಂಬ ಕಷ್ಟ ಅನ್ಸತ್ತೆ ಸರ್. ಈ ಥರ ನಮಗೆ ಕಷ್ಟ ನೋಡಿದ್ರೆ ಸುಮ್ಮ ನಮಗೆ ಸಾಯೋದಿಲ್ಲ ಅಂದ್ರೆ ಎಣ್ಣೆ ಕುಡಿಬೇಕು ನೋಡಿ ಸರ್. ಫ್ಯಾಕ್ಟ್ರಿ ಸಂಬಂಧ ನಾವು ಸುಮ್ಮನೆ ಅಂತ ನಮ್ಗೆ ಆ ಥರ ಆಗೈತೆ ಸರ್ ನನಗೀಗ.
ಜೀವನ ಕಟ್ಟಿಕೊಳ್ಳಲು ರೈತ ಹಲವಾರು ಪಡಪಾಟಗಳನ್ನ ಪಡ್ತಾ ಇದ್ದಾನೆ. ಇವತ್ತು ರೇಷ್ಮೆ ಕೃಷಿ ಮಾಡ್ತಾ ಜೀವನ ಒಂದು ಮಟ್ಟಿಗೆ ರೈತ ಕಟ್ಕೊಂಡಿದ್ದ. ಆದರೆ ಮಲ್ಬ್ರೋ ಕಂಪನಿ ಶುಗರ್ ಫ್ಯಾಕ್ಟ್ರಿ ಏನಿದೆ ಮಲ್ಬ್ರೋ, ಇದರಿಂದ ಇದು ಬಿಡ್ತಕ್ಕಂತಹ ಹೊಗೆ, ನಂತರ ಬಿಡ್ತಕ್ಕಂತಹ ಒಂದಿಷ್ಟು ತ್ಯಾಜ್ಯಗಳಿಂದಾಗಿ ಅದು ಗಾಳಿಯಲ್ಲಿ ಹಾರ್ಕೊಂಡು ಬಂದು ಇಂತಹ ರೇಷ್ಮೆ ಗಿಡಗಳ ಮೇಲೆ ಕುಳಿತುಕೊಳ್ಳುತ್ತೆ. ನಂತರ ಆ ಕುಳಿತುಕೊಳ್ತಕ್ಕಂಥ ಎಲೆನ ತಂದು ಈ ರೇಷ್ಮೆ ಗೂಡನ್ನು ಕಟ್ಟಲಿಕ್ಕೆ ಹಾಕ್ತಾರೆ. ಸೊ ಹೀಗಾಗಿ ರೇಷ್ಮೆ ಹುಳುಗಳು ಆ ಎಲೆಗಳನ್ನು ತಿಂದ ನಂತರ ಸಾವನ್ನಪ್ತಾ ಇರುವಂತಹ ಒಂದು ಘಟನೆ ಇಲ್ಲಿ ಶಿರೂರಲ್ಲಿ ನಡೆದಿರುವಂಥದ್ದು. ಹೀಗೆ ಅಂತ ಹೇಳಿ ನಮ್ಮ ರೈತರು ಆರೋಪ ಮಾಡ್ತಾ ಇದ್ದಾರೆ. ಸುಮಾರು ದಿನಗಳಿಂದ ನಾವು ಮಲ್ಬ್ರೋ ಕಂಪನಿಗೆ ಅಥವಾ ಮಲ್ಬ್ರೋ ಶುಗರ್ ಕಂಪನಿ ಏನಿದೆ ಇಲ್ಲಿಗೆ ನಾವು ಹೇಳಿದ್ವಿ, ಆದರೆ ಯಾರೊಬ್ರು ನಮಗೆ ಕ್ಯಾರೆ ಅಂತ ಇಲ್ಲ. ಹೀಗಾಗಿ ಸುಮಾರು ಒಂದು ಅಂದರೆ ಇವರು ಒಂದು ವರ್ಷಕ್ಕೆ 8 ಪೀಕ್ ಅಂದರೆ 8 ಪೀಕನ್ನು ತೆಗಿತಾರಂತೆ ಇದನ್ನು ಅವರು ರೇಷ್ಮೆನ. ಹೀಗಾಗಿ ಒಂದು ಪೀಕಿಗೆ ಸುಮಾರು 80,000 ರೂಪಾಯಿ ಅನ್ನುವ ಹಾಗೆ ಒಂದು ಲಾಭವನ್ನು ಮಾಡ್ತಾರೆ. ಆದರೆ ಇವತ್ತು ಎಷ್ಟು ಲಾಭವಿಲ್ಲದೆ ರೈತ ಪಡಬಾರದ ಪಾಡು ಪಡುವಂತಹ ಸ್ಥಿತಿಗೆ ತಲುಪಿದ್ದಾನೆ. ಹೇಗೆ ರೈತರು ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ, ಏನು ಆರೋಪ ಮಾಡ್ತಾ ಇದ್ದಾರೆ ಮಲ್ಬ್ರೋ ಕಂಪನಿ ಅಥವಾ ಮಲ್ಬ್ರೋ ಶುಗರ್ ಕಂಪನಿಯ ಮೇಲೆ ಅಂತಕ್ಕಂಥದ್ದನ್ನ ಸ್ವತಃ ರೈತರಿದ್ದಾರೆ, ಅವ್ರನ್ನ ಕೇಳ್ಕೊಂಡು ಬರೋಣ, ಏನು ವಾಸ್ತು ಸಂಗತಿ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್, ಈಗ ಎಷ್ಟು ವರ್ಷಗಳಿಂದ ತಾವು ರೇಷ್ಮೆ ಕೃಷಿಯನ್ನ ಮಾಡ್ತಾ ಇದ್ದೀರಿ?
ನಮಸ್ಕಾರ ಸರ್. 5-6 ವರ್ಷದಿಂದ ನಾವು ರೇಷ್ಮೆ ಕೃಷಿಯನ್ನು ಮಾಡ್ತಾ ಇದ್ದೇವೆ ಸರ್.
ಎಷ್ಟು ಲಾಭ ತೆಗಿತೀರಿ ಅಂತ ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ 7ರಿಂದ 8 ಲಕ್ಷ ರೂಪಾಯಿ ಲಾಭ ತೆಗಿತೀವಿ ರೀ. ಈ ಥರ ಇದು ಮಲಬಾರ್ ಫ್ಯಾಕ್ಟ್ರಿ ಬಂದ್ಲಿಂದ ಒಂದು 8 ಪೀಕ್ ಆತ್ರಿ ಈಗ. ಒಟ್ಟ ಬಂದೇ ಇಲ್ರಿ. ಈ ಥರ ಒಂದು ಸ್ವಲ್ಪ ಸಾಯಕತ್ತು ಬಿಟ್ಟಿದ್ದಾವೆ ರೀ, ಎಲ್ಲ ಹುಳ ಕರ್ರಗಾಗಿ.
ಯಾವ ಥರ ಇರ್ತಾವ್ರಿ ಸಾಯಿ ಹುಳ ತೋರಿಸ್ರೋಣ?
ನೋಡಿ ಸರ್, ಈ ಥರ ಕಪ್ಪಾಗಿ ಹ್ಞೂ ರೀ.
ಕಪ್ಪಾಗ್ತಾವ ಕಪ್ಪಾಗ್ತಾವ.
ಆಗಿ ಎಲೆ ಮೇಲೆ ಒಂದು ಸ್ವಲ್ಪ ಡಸ್ಟ್ ಬೀಳ್ತೈತೆ ಸರ್. ಅದು ಎಲೆ ಮೇಲೆ ಒಂದು ಸ್ವಲ್ಪ ಡಸ್ಟ್ ಬಿದ್ದು ಎಲ್ಲ ಕಲ ಸತ್ತು ಹೋಗ್ತಾ ಇದ್ದಾರೆ ಸರ್.
ಸುಮಾರು ಎಷ್ಟು ಹುಳುಗಳು ಸಾಯ್ತಾವಂತ ಹಂಗ ಅಂದಾಜು ಒಂದು ಪ್ರಕಾರ ಹೇಳುದು ಒಂದ್ ದಿನಕ್ಕೆ?
ಒಂದ್ ದಿನಕ್ಕೆ ಅಂದಾಜು ಅಂದ್ರೆ ಒಂದು ಮೊಟ್ಟೆಗೆ 500 ಮೊಟ್ಟೆ, 500 ಹುಳ ಇರ್ತವೆ ಸರ್. ಅದ್ರಾಗ ಒಂದು 200 ಹುಳ ಕೊಟ್ಟು ಒಂದು ದಿವ್ಸಕ್ಕೆ ಒಂದು 250ರಿಂದ 300 ಹುಳ ಸಾಯ್ತಾವೆ. ಮತ್ತು ಈ ಥರ ಆದ್ರೆ ನಮ್ಗೆ ಒಂದು ಇದೂ ಇಲ್ಲ ಸರ್ ಅದ್ರಾಗ.
ಈಗ ಈ ಮಲ್ಬ್ರೋ ಕಂಪನಿ ಇದೆಯಲ್ಲ, ಈ ಸುಗರ್ ಫ್ಯಾಕ್ಟರಿ ಪಕ್ಕಕ್ಕೆ ಇರೋದು.
ಹ್ಞೂ ರೀ.
ಸೊ ಹೀಗಾಗಿ ಅವ್ರಿಗೆ ಏನಾದರೂ ತಿಳಿಸುವಂತಹ ಒಂದಿಷ್ಟು ಅವ್ರ ಗಮನಕ್ಕೆ ತರುವಂತಹದ್ದು ಏನಾದರೂ ಮಾಡಿದ್ರಾ ಅಂತ ಹೇಗೆ?
ಅವ್ರಿಗೂ ಗಮನಕ್ಕೆ ಕೊಟ್ಟಿದ್ರು ಸರ್. ಗಮನಕ್ಕೆ ಕೊಟ್ಟು ಅವರು ಸೂಪರ್ವೈಸರು ಬಂದು ನೋಡ್ಕೊಂಡು ಹೋಗ್ಯಾರ ರೀ. ನಮ್ಮ ಎಲೆ ಮೇಲೆ ಡಸ್ಟ್ ಬಿದ್ದಿದ್ದು ಎಲ್ಲ ನೋಡ್ಕೊಂಡ್ರೆ ಅದಕ್ಕೆ ಅವರು ಹೊಳ್ಳಿ ನಮಗೇನು ರಿಪ್ಲೈನ ಮಾಡ್ತಾ ಇಲ್ಲ. ಒಟ್ಟು ಆಯ್ತು ರೀ, ನಮ್ಮ ಮಾಲಕರಿಗೆ ಹೇಳ್ತೀವಿ ರೀ, ಆಯ್ತು ರೀ ಅಂತ ಹೋಗ್ತಾರ್ರಿ ಅವರು. ಇನ್ನೂವರೆಗೂ ನಮ್ಗೆ ರೆಸ್ಪಾನ್ಸಿಬಲ್ ಏನು ಕೊಟ್ಟೇ ಇಲ್ಲ ರೀ ಸರ್ ಅವರು. ಪರಿಹಾರ ಅಂತಿಲ್ಲ, ನಮ್ಮ ಕಡೆ ಭೇಟಿನೂ ಇಲ್ಲ. ನೀವು ಮಾಲಕರ ಭೇಟಿ ಅಲ್ರಿ, ಫ್ಯಾಕ್ಟ್ರಿ ಬಂದ್ ಅಲ್ರಿ, ಬರೀ ಇದನ್ನೇ ಹೇಳ್ತಾ ಇದ್ದಾರೆ ಸರ್ ಅವರು ಒಟ್ಟು.
ನಮ್ಮ ಕಡೆಯಿಂದ.
ಈಗ ಏನಾಗ್ಬೇಕು ಅನ್ಕೊಂಡಿದ್ದೀರಿ ನೀವು? ಅಂದ್ರೆ ಏನಾಗ್ಬೇಕು ಆ ಕಂಪನಿಯಿಂದ ನಿಮ್ಗೆ ಏನಾಗ್ಬೇಕು ಅಂತ ಹೇಳಿ?
ನಮಗೆ ಆ ಫ್ಯಾಕ್ಟ್ರಿಲಿಂದ ನಮ್ಮ ಹೊಲನ ಕೊಡ್ಬೇಕಂತೀವಿ ಸರ್. ಅವರು ಹೊಲನೂ ಹಿಡಿಯಾಕ್ತಾ ಇರಲಿಲ್ಲ ನಮಗೆ ಅವರು. ನಮಗೆ ಪರಿಹಾರ ಇಲ್ಲ. ಪರಿಹಾರ ಕೊಟ್ರೆ ಈ 10,000 ಕೊಡ್ತೀನಿ, 12,000 ಕೊಡ್ತೀನಿ ಪರಿಹಾರ ಅಂದ್ರೆ ಸರ್, ಒಂದು ವರ್ಷಕ್ಕೆ ನಾವು 8ರಿಂದ 7ರಿಂದ 8 ಲಕ್ಷ ರೂಪಾಯಿ ಲಾಭ ತೆಗಿತೀವಿ ಸರ್. ಅವ್ರು 10,000 ರೂಪಾಯಿ 20,000 ರೂಪಾಯಿ ಲಾಭ ಅವ್ರು ಪರಿಹಾರ ತೊಗೊಂಡು ಏನು ಮಾಡಿ ಸರ್ ನಾವು?
ಅಂದ್ರೆ ನಿಮ್ಮ ಹೊಲವನ್ನ ಅವರು ಹಿಡಿಬೇಕು, ಇಲ್ಲ ಅಂತಂತಂದ್ರೆ ಒಂದು ಸರಿಯಾದಂತಹ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕು ಅಂತ ಹೇಳ್ತೀರಿ.
ನಮ್ಮ ಹೊಲನ ಕಿಡಿಲ್ರಿ, ಬೇಕಾದ್ರೆ ಸರಿಯಾದ ಸೂಕ್ಷ್ಮ ನಮ್ಗೆ ಏನಾರ ಪರಿಹಾರ ಕೊಟ್ರೆ ಕೊಡ್ಲಿ ರೀ ಸರ್ ನಮ್ಗೆ.
ಅಂದ್ರೆ ಸುಮಾರು ಎಷ್ಟು ವರ್ಷಗಳಿಂದ ನೀವು ಹೇಳ್ತಾ ಇದೀರಿ ಅಂತ ಅವ್ರಿಗೆ?
ಈಗ ಒಂದು ವರ್ಷ 1.5 ವರ್ಷ ಆತ್ರಿ ಅವ್ರಿಗೆ ಹೇಳ್ತಾರೆ ಸರ್, 2 ವರ್ಷ ಆಯ್ತು ಸರ್. ಸರ್
ಈಗ ತಾವು ಮೊದಲು ಒಂದು ತಿಂಗಳಿಗೆ ಅಂದ್ರೆ ಒಂದು ಪೀಕಿಗೆ 80,000 ತೆಗಿತಾ ಇದ್ರಿ ಲಾಭ ಅಂತ ಹೇಳಿದ್ರಿ. ಸೊ ಈಗ ಒಂದು ಕಳೆದ ಒಂದು ವರ್ಷದಿಂದ ನಿಮಗೆ ಲಾಭ ಇಲ್ಲ, ನಷ್ಟ ಇದೆ ಅಂತ ಹೇಳ್ತೀರಿ. ಅಷ್ಟು ಎಷ್ಟಾಗಿತ್ತು ಅಂತ ಈಗ 80,000 ಅಲ್ಲ, ಈಗ ಎಷ್ಟಾಗುತ್ತೆ ಸದ್ಯಕ್ಕೆ?
ಈ ಸದ್ಯಕ್ಕೆ ಒಂದು 20-30 ಸಾವಿರ ರೂಪಾಯಿ ಅಷ್ಟು ಆಕತ್ ಸರ್. ಅದ್ರ ಖರ್ಚು ಬರೀ ಹುಳಕ್ಕೆ 10-12 ಸಾವಿರ ರೂಪಾಯಿ ಹುಳಕ್ಕೆ ಕೊಡ್ತೀವಿ ಸರ್. ಮತ್ತು ಲೇಬರ್ ಪಗಾರ ಎಲ್ಲ ತೆಗೆದ್ರು ಅದ್ರಾಗ ಏನು ಗೊಳ್ಳಲ್ಲ ಸರ್ ನಮಗೆ ಇದ್ರಾಗ.
ಓಕೆ, ಇದಿಷ್ಟು ರೈತರ ಮಾತುಗಳಾಗಿತ್ತು. ಇವತ್ತು MELBRO ಸುಗರ್ ಫ್ಯಾಕ್ಟರಿ ಏನಿದೆ, ಇದರಿಂದ ಹೊರ ಬರ್ತಕ್ಕಂತಹ ತ್ಯಾಜ್ಯ ಏನಿದೆ ಅದು ಗಾಳಿಯಲ್ಲಿ ಹಾರ್ಕೊಂಡು ಬಂದು ಎಲೆಗಳ ಮೇಲೆ ಬೀಳುತ್ತೆ. ಸೊ ಎಲೆಗಳ ಮೇಲೆ ಬಿದ್ದಿರ್ತಕ್ಕಂತಹ ಎಲೆ, ನನ್ನ ರೇಷ್ಮೆ ಎಲೆ ಏನಿರುತ್ತೆ, ಆ ಎಲೆಯನ್ನು ತೆಗೆದುಕೊಂಡು ಬಂದು ಈ ಥರ ನೋಡ್ತಿರಲ್ಲ ನೀವು, ಇಲ್ಲಿ ಈ ಥರ ಹುಳುಗಳಿಗೆ ಆಹಾರವಾಗಿ ನೀಡ್ತಾರೆ. ಈ ಆಹಾರವಾಗಿ ತಿಂದಿರುವಂತಹ ಹುಳುಗಳೇನಿದೆ ಅಲ್ಲ, ಇವು ವಿಷಕಾರಿ ಇರ್ತಕ್ಕಂತಹ ಪದಾರ್ಥವನ್ನು ಸೇವಿಸಿ ಹೀಗೆ ಕೆಳಗಡೆ ಬೀಳ್ತಾ ಇವೆ. ನೀವೆಲ್ಲ ನೋಡ್ಬೋದು ಈಗ ನೀವು ಯಾವ ಥರ ಇಲ್ಲಿ ಹುಳುಗಳಿದೆ ಅಂತ ಹೇಳಿ ನೋಡ್ರಿ. ಈ ಥರ ಹುಳುಗಳು ಸತ್ತು ಸತ್ತು ಬೀಳ್ತಿದೆ. ಸೊ ಈ ಥರ ನೋಡೋದ್ರಿಂದ ರೈತ ಇನ್ನಷ್ಟು ಕಷ್ಟಕ್ಕೀಡಾಗ್ತಾನೆ. ಸೊ ಇದರಿಂದ ಮಲ್ಬ್ರೋ ಕಂಪನಿಯ ಆಡಳಿತ ಮಂಡಳಿ ಏನಿದೆ ಇವರಿಗೆ ಸೂಕ್ತವಾಗಿರ್ತಕ್ಕಂತಹ ಒಂದು ಪರಿಹಾರವನ್ನು ನೀಡಬೇಕು, ಇಲ್ಲಾಂದರೆ ಈ ಹೊಲವನ್ನು ತಾವು ಖರೀದಿ ಮಾಡಬೇಕು. ಇದರಿಂದಾಗಿ ರೈತರಿಗೆ ಎಲ್ಲೋ ಒಂದು ಕಡೆ ಇನ್ನೊಂದು ಜೀವನ ಕಟ್ಕೊಳ್ಳೋಕ್ಕೆ ಸಾಧ್ಯ ಮಾಡುವಂತಹ ಸ್ಥಿತಿ ನಿರ್ಮಾಣ ಮಾಡಿಕೊಡ್ಬೇಕು.
1.5 ಕ್ವಿಂಟಲ್ 2 ಕ್ವಿಂಟಲ್ ಆಗ್ಬೇಕಾಗಿತ್ತು ಸರ್ ಸದ್ಯಕ್ಕೆ. ಇದು ಈ ಥರ ಹುಳ ನಿಂತು ಬಿಟ್ಟೈತೆ ಸರ್ ವಾಸನೆಗೆ. ಇದು ಒಂದು 50-60 ಕೆಜಿ ಆಗ್ಬಿಡ್ತದೆ ಅಷ್ಟೇ. ಮತ್ತೀಗ ಅದು 1 ಕ್ವಿಂಟಲ್ 1.5 ಕ್ವಿಂಟಲ್ ಹೋತು ನಮ್ದು ಈಗ ಲುಕ್ಷಣ. 1 ಕ್ವಿಂಟಲಿಗೆ ಈಗ ಈ ಸದ್ಯಕ್ಕೆ ಮಿನಿಮಮ್ ರೇಟ್ 550 ಮಾರೈತ್ರಿ ನಿನ್ನೆ. ಮತ್ತು ಒಂದು ಕ್ವಿಂಟಲಿಗೆ ಅಂದ್ರೆ 50,000 ರೂಪಾಯಿ. ಮತ್ತು 2 ಕ್ವಿಂಟಲ್ ಅಂದ್ರೆ 75,000 ರೂಪಾಯಿ ಲುಕ್ಷಣ ಗದ್ದೆ ಬೆಳೆ.
ಈಗ ಹುಳುಗಳ ಇಲ್ಲೇನು ಸತ್ತ ಬಿದ್ದೇವಲ್ಲ, ಹಿಂಗ ಮ್ಯಾಲೆ ನೋಡ್ಬೇಕು ನಾವು, ಯಾಕಂತಂದ್ರೆ ಮ್ಯಾಲೆ ತುಂಬಾನೇ ಹುಳುಗಳು ಸತ್ ಬಿದ್ದಿದಾವಂತೆ. ಸೊ ಮ್ಯಾಲೆ ಹತ್ತಿ ನೋಡೋಣ ಯಾವ ತರ ಐತಂತ. ಇಷ್ಟೊಂದು ಕಷ್ಟಪಟ್ಟು ರೈತ ಈ ಒಂದು ಸಿಸ್ಟಮನ್ನು ಮಾಡಿಕೊಂಡು ಈ ರೀತಿಯಾಗಿ ಒಂದು ಏನೋ ಜೀವನದಲ್ಲಿ ಹೊಸ ಥರ ಬದಲಾವಣೆಯನ್ನು ಕಾಣಬೇಕು ಅಂತ ಹೇಳಿ ಇಷ್ಟೆಲ್ಲ ಪಾಡನ್ನು ಪಟ್ಟಿರ್ತಾನೆ. ಆದರೆ ದೇವರು ವರ ಕೊಟ್ಟರೆ ಪೂಜಾರಿ ವರ ಕೊಡಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಇಷ್ಟೆಲ್ಲ ಮಾಡಿದಂತಹ ಕಷ್ಟಕ್ಕೆ ಇವತ್ತು ಬೆಲೆನೇ ಇಲ್ಲದಂತಾಗಿದೆ. ಸೊ ರೈತರು ಇವತ್ತು ನನ್ನ ಪಕ್ಕ ಕೂತ್ಕೊಂಡಿದ್ದಾರೆ, ತಮ್ಮ ಒಂದು ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಹುಳುಗಳು ಸಾಯ್ತಾ ಇವೆ ಅಂತಕ್ಕಂಥದ್ದು. ಇದು ಈ MELBRO sugar factory ಏನಿದೆ, ಇಲ್ಲಿ ಬಂದಿರತಕ್ಕಂತಹ ಬೂದಿ. ಸೊ ಅದ್ರ ಪಕ್ಕನೇ ಇರತಕ್ಕಂಥ ಈ ಹೊಲ, ಸೊ ಈ ಹೊಲದಲ್ಲಿ ಇವರು ಇದನ್ನು ಮಾಡ್ಕೊಂಡಿದ್ದಾರೆ, ಇದೊಂದು ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ರೇಷ್ಮೆಯನ್ನು ಬೆಳೀತಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಹುಳುಗಳು ಯಾವ ರೀತಿ ಸತ್ತು ಕರ್ರಗಾಗಿದೆ ಅಂತ ಹೇಳಿ. ಕೆಳಗಡೆ ಅವರು ಹಾರಿಸಿ ಹೋಗಿದ್ದಾರೆ, ಆದರೆ ಇಲ್ಲಿ ಮೇಲ್ಗಡೆ ಒಂದಿಷ್ಟು ಹುಳುಗಳು ಸತ್ತು ಸತ್ತು ಅಲ್ಲೇ ಬಿದ್ದಿರುವಂಥದ್ದು. ಸೊ ಇದರಿಂದ ರೈತ ಇವತ್ತು ತುಂಬಾನೇ ಸಂಕಷ್ಟದಲ್ಲಿದ್ದಾನೆ. ಸೊ ಸಂಕಷ್ಟದಲ್ಲಿರ್ತಕ್ಕಂತಹ ರೈತನನ್ನ ತಾವು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಇದಕ್ಕೆ ಫ್ಯಾಕ್ಟರಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಒಂದಿಷ್ಟು ಗಮನವನ್ನು ಹರಿಸಬೇಕು. ರೈತನಿಗೆ ಸೂಕ್ತವಾದಂತಹ ಪರಿಹಾರವನ್ನ ಒದಗಿಸ್ಕೊಡ್ಬೇಕಾಗಿದೆ. ಒಂದು ಶೆಡ್ ನಿರ್ಮಾಣ ಮಾಡಿದ್ರಲ್ಲ, ಸುಮಾರು ಯಾವ ರೀತಿ ಎಷ್ಟು ಖರ್ಚಾಗುತ್ತೆ ಅಂತ?
ಒಂದು 4ರಿಂದ 5 ಲಕ್ಷ ರೂಪಾಯಿ ಖರ್ಚು.
5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸೊ ಏನು ಹಾಕಿದ್ರಿ ಇಲ್ಲೆಲ್ಲ ಮೂಲೆಗೆ ಏನಾರು ಹಾಕಿದ್ರಲ್ಲ, ಏನದು?
ಅವು ಹೂಜಿ ಮ್ಯಾಟ್ ಅಂತ ಸರ್. ಈಗ ನೊಣ ಪನ ಕಂಟುಕೊಲಿ ಹಲ್ಲಿ ಏನಾರ ನಮ್ಮ ಹುಳಗಳು ತಿನ್ನಬಾರ್ದು ಅಂತೇಳಿ ಅವಕ್ಕೆ ಹಲ್ಲಿಗೆ ಸಂಬಂಧ ಹೂಜಿ ಮ್ಯಾಟ್ ಹಾಕಿ ಸರ್.
ಅದೇನು ಒಂದು ನೊಣ ಇದ್ರೆ ಏನಾಗುತ್ತೆ?
ಒಂದು ನೊಣ ಬಂತು ಸರ್, 500 ಹುಳ ಸವಡಿತೈತೆ ಸರ್. ಅದು
500 ರೇಷ್ಮೆ ಹುಳುಗಳನ್ನ,
ರೇಷ್ಮೆ ಹುಳುಗಳು 500 ಹುಟ್ಟತ್ರಿ. 500ಕ್ಕೆ ಮತ್ತೆ ಅವು ತ್ರಿಬಲ್ ಹಾಕುವ ಸರ್ ಅವು. ಅದಕ್ಕೆ ಅವನ್ನ ಒಂದೇ ಬಂತಂದ್ರೆ ಅದಕ್ಕೆ ಸರ್ ಸಾವಡಿ ಸಂಬಂಧ ಅದನ್ನ ಹೂಜಿ ಮ್ಯಾಟ್ ಹಾಕಿದ್ವಿ ಸರ್.
ಅಲ್ಲ, ಇದಕ್ಕೆ ಎಲೆಗಳನ್ನ ಅಷ್ಟ ಹಾಕೋದಾ ಮತ್ತೆ ಏನೋ ಔಷಧಿಗಳು ಅವು ಏನಾದ್ರು ಇರ್ತಾವ?
ಔಷಧಗಳು ಏನಿಲ್ಲ ಸರ್, ಎಲೆಗಳು ಅವಕ್ಕೆ ಆಹಾರ ಎಲೆಗಳು ಅಷ್ಟೇ ಹಾಕೋದು ಸರ್. ಔಷಧನ ಅಂದ್ರೆ ಇಲಾಖೆದವರು ಅವು ವಿಜೇತ ಅಂಕುಶ ಪೌಡ್ರ್ ಕೊಟ್ಟಿರ್ತಾರೆ, ಅವನ್ನ ಹಾಕ್ಕೊಂತ ಹೋಗ್ತೀವಿ ಸರ್.
ಹುಳುಗಳೆಲ್ಲ ಬಿದ್ದು ಸಾಯ್ತಾ ಇವೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ತುಂಬ ಕಷ್ಟ ಅನ್ಸುತ್ತೆ ಸರ್. ಈ ಥರ ನಮಗೆ ಕಷ್ಟ ನೋಡಿದ್ರೆ ಸುಮ್ಮ ನಮಗೆ ಸಾಯೋದಿಲ್ಲ ಅಂದ್ರೆ ಎಣ್ಣೆ ಕುಡಿಬೇಕು ನೋಡಿ ಸರ್. ಫ್ಯಾಕ್ಟ್ರಿ ಸಂಬಂಧ ನಾವು ಸುಮ್ಮನೆ ಅಂತ ನಮ್ಗೆ ಆ ಥರ ಆಗೈತೆ ಸರ್ ನನಗೀಗ. ಈಗ ಏನೂ ಸ್ವಲ್ಪ 1 ರೂಪಾಯಿನೂ ಲಾಭ ಇಲ್ಲ ಸರ್ ಅದ್ರಾಗ. ಹಾಕಿದ್ದು ಒಂದು 20-30 ಸಾವಿರ ರೂಪಾಯಿ ಹಾಕ್ಬೇಕು ರೀ, ಅದು ಜೀರೋ ಆಗ್ಬೇಕು ಸರ್. ಮತ್ತು ನಾವು ಈ ಥರ ಇದ್ರೆ ಹೊಲನ ಕೊಟ್ಬಿಡ್ಕೊಂತೀವಿ ಸರ್ ಅವ್ರಿಗೆ.
ಈಗ ಸಾಲ ಗೀಲ ಏನಾದ್ರು ಮಾಡಿದ್ರಾ ಹೇಗೆ ಅಂತ?
8 ಲಕ್ಷ ರೂಪಾಯಿ ಸಾಲ ಐತೆ ಸರ್. 8 ಲಕ್ಷ ರೂಪಾಯಿ ಸಾಲ, ಅದ್ರ ಬಡ್ಡಿನ ಹಾಕತ್ ಸರ್. ಅದಕ್ಕೆ ಒಂದು ನಮ್ಮ ಗತಿ ಹೆಂಗೆ ಸರ್? ಮತ್ತು ನಾವು ಹೆಂಡ್ರ ಮಕ್ಕಳು ತಿನ್ನೋದೇನು, ಅವ್ರ ಸಾಲಿ ಖರ್ಚೇನು, ಇಲ್ಲ ಸಾಲಿ ಬಿಡಿಸ್ಬೇಕು, ಎಲ್ಲಾರ ಉಡುಪಿ ಮಂಗಳೂರು ಹೋಗ್ಬೇಕು ನೋಡಿ ಸರ್ ನಾವು.
ಎಷ್ಟು ಎಕರೆ ಇದೆ? 4 ಎಕರೆನೂ ಹಾಕಿದ್ದೀರಾ?
ಅದ್ರ 4 ಎಕರೆನೂ ಹಾಕಿದ್ವಿ ಸರ್ ನಾವು. 4 ಎಕರೆದಾರು ಹಾಕಿದ್ವಿ ಸರ್. ಮತ್ತು ಹುಡುಗರು ಸಾಲಿ ಫೀಸ್ ಕಟ್ಟಿಲ್ಲ ಇನ್ನೂ. ಅವರು ದಿನ ಹುಡುಗರು ಫೀಸ್ ಕಟ್ಟು ಫೀಸ್ ಕಟ್ಟು ಅಂತೇಳಿ ನಾವು ಇವು ಸ್ವಲ್ಪ ರೇಷ್ಮೆ ಗೂಡು ಹಾಕುವಂತ ಮಾಡ್ತೀವಿ ರೀ. ಈ ಥರ ಲಕ್ಷಣ ಆಗ್ಬಿಡ್ತಾವೆ ಸರ್ ಇವು. ಮತ್ತು ಹೀಗಾಗಿ ನಮಗೆ ಏನಾಕತ್ರ ಸರ್ ಅದು?
ನೋಡಿ, ರೈತರನ್ನ ಮಕ್ಕಳು ಏನಿರ್ತಾರೆ ಅವರನ್ನ ಏನೋ ಒಂದು ಭರವಸೆ ಇಟ್ಕೊಂಡು ದೊಡ್ಡ ದೊಡ್ಡ ಶಾಲೆಗಳಿಗೆ ಅಡ್ಮಿಷನ್ ಮಾಡಿರ್ತಾರೆ. ನನ್ನ ಮಗನು ನನ್ನ ಥರ ಆಗೋದು ಬೇಡ, ಏನಾದರೂ ಒಂದು ಎಂಟರ್ಪ್ರಿನರ್ ಆಗಲಿ ಅಥವಾ ಈ ರೇಷ್ಮೆ ಗೂಡಿಂದ ಇನ್ನೊಂದು ಏನಾದರೂ ಆಗಲಿ ಅಂತ ಹೇಳಿ ರೈತರ ಮಕ್ಕಳನ್ನು ದೊಡ್ಡ ದೊಡ್ಡ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೂ ಅಡ್ಮಿಷನ್ ಮಾಡ್ತಾರೆ. ಯಾಕಂತಂದ್ರೆ ಯಾರಿಗೂ ನಾವು ಕಮ್ಮಿ ಇಲ್ಲ, ಎಲ್ಲರ ಸರಿಸಾಟಿಯಾಗಿ ನಾವು ಇರಬೇಕು ಅಂತ ಹೇಳಿ. ಆದರೆ ಇಂತಹ ಒಂದು ಕನಸನ್ನು ಹೊತ್ತಿರ್ತಕ್ಕಂತಹ ರೈತ ಇವತ್ತು ತಲೆ ಮೇಲೆ ಟಾವೆಲನ್ನು ಹಾಕ್ಕೊಂಡು ಕುಳಿತುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಸೊ ನೀವೆಲ್ಲ ನೋಡ್ಬೋದು. ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಮತ್ತು ನಿಮ್ಮ ರೈತರಿಗೆ ಈ ವಿಡಿಯೋನ ಹಂಚ್ಕೊಳ್ಳಿ.
ನಾ 5 ಎಕರೆ ಹಾಕೀವಿ ರೀ, ಇದು ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
5 ಎಕರೆ ಹೊಲ ಹಾಕೀವಿ ರೀ.
ಹ್ಮ್.
ಈಗ ಒಗತೆ ಆಗವಲ್ದು ರೀ ಅದು, ಯಾಕೋ ದೂಸ್ ಬೀಳ್ತತೋ ಏನೋ.
ಹ್ಮ್ ಹ್ಮ್ ಹ್ಮ್
ಈಗ 6 ತಿಂಗಳಾತು ಲುಕ್ಸಾನ, ಅದ್ರ ಪರಿಹಾರನೂ ಏನೂ ಇಲ್ಲ ರೀ.
ಹ್ಮ್ ಹ್ಮ್
ಅದು ನಮಗೆ ಲುಕ್ಸಾನ ಅದು ಹೊಲ ಕೊಡ್ತೀವಿ ಹಿಡಿದು ಹಿಡಿಯವಲ್ಲವ, ಪರಿಹಾರನೂ ಕೊಡವಲ್ಲ.
ಹ್ಮ್ ಹ್ಮ್ ಹ್ಮ್.
ಹೀಗಾಗಿ ಲುಕ್ಸಾನ ಆಗೈತೆ ರೀ. ಅದಕ್ಕೆ ಹೆಂಗೆ ಮಾಡೋದು ನೋಡಿರಿ.
ಈಗ ಈಗ ಎಷ್ಟೊತ್ತಿಗೆ ಜಾಸ್ತಿ ಬಿದ್ದಿರ್ತದ ಅದು ಹೊಲಸಂತ?
ಅದು ಮುಂಜಾನೆ ಬೆಳಗ್ಗೆ ಬರ್ತೈತೆ ರೀ.
ಹ್ಮ್ ಹ್ಮ್ ಹ್ಮ್
ಈ ಗಾಳಿ ಹಿಂಗೆ ಹೊಳಿತು ಅಂದ್ರೆ ಅದು ಗಾಳಿ ಈ ಕಡೆ ನಾತ್ ಬರೋಣ ಇದು ಫೇಲ್ ಆಗಿಬಿಡ್ತಾವೆ ರೀ.
ಹ್ಮ್ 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 ಈಗ ಅದು ಡಸ್ಟ್ ಬಿದ್ದಿರ್ತೈತಲ್ಲ ಎಲೆ ಮೇಲೆ, ಅದು ಬಿದ್ದಿದ್ದು ತಂದು ನೀವು ಹುಳಕ್ಕೆ ಹಾಕ್ತೀರಿ?
ಹ್ಞೂ. ಹುಳಕ್ಕೆ ಹಾಕ್ತೀವಿ, ಜಾಡ್ಸಿ ಹಾಕ್ತೀವಿ. ಮತ್ತು ಏನು ಮಾಡೋದು ರೀ ಅವನ್ನ? ಮತ್ತು ಏನು ಹಾಕ್ಬೇಕು ಈಗ ಅವನ್ನ?
ಈಗ ಜಾಡ್ಸಿ ಹಾಕಿದ್ರು ಹುಳ ಸಾಯಕತ್ತಾವ.
ಹ್ಞೂ, ಸಾಯಕತ್ತಾವೆ ರೀ ಅವು.
ಹ್ಮ್ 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 ಹ್ಮ್.
ಹಿಂಗಾಗಿ ತೊಂದರೆ ಆಗೈತೆ ರೀ. ಏನು ಮಾಡೋದು ನೋಡಿರಿ.
ಈಗ ಏನ್ ಹೇಳ್ತೀರಿ ಫ್ಯಾಕ್ಟ್ರಿ ಅವ್ರಿಗೆ, ಏನ್ ಹೇಳ್ತೀರಿ?
ಫ್ಯಾಕ್ಟ್ರಿ ಅವ್ರಿಗೆ ಏನು ರೀ, ಹೊಲ ನಮಗೆ ಯೋಗ್ಯ ಕಿಮ್ಮತ್ತು ಕೊಟ್ಟು ಹೊಲಾರ ಹಿಡ್ಕೊಂಬಿಡು.
ಹ್ಮ್ ಹ್ಮ್
ಇರ್ಲಿಕ್ಕೆ ನಮ್ಗೆ ತಿಂಗಳ ತಿಂಗಳ ಬರೋ ಪೀಕಿದು.
ಹ್ಮ್ ಹ್ಮ್
ತಿಂಗಳ ತಿಂಗಳ ಬರೋ ಪೀಕು ನಮಗೆ ಈಗ ತಿಂಗಳ ತಿಂಗಳ ಪರಿಹಾರ ಕೊಡಿರಿ ಒಂದು.
ಹ್ಮ್. ಹ್ಮ್.
ನೀವು ಇರ್ಲಿಕ್ಕೆ ನಿಮ್ಮ ಹೊಲ ಹಿಡ್ಕೊಂಬಿಡ್ರಿ, ಕೊಡೋದಾಗೋದಿಲ್ಲ ಅಂದ್ರೆ.
ಹೊಲ ಹಿಡ್ಕೊರಿ, ನಾವು ಇನ್ನೊಂದು ಬೇರೆ ಕಡೆ ಹಿಡಿತೀವಿ ಅಂತ.
ಬೇರೆ ಕಡೆ ಹಿಡ್ತೀವಿ ನಾವು ಹೊಲಗಳು.
ಹ್ಮ್ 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 ಹ್ಮ್
ಹೀಗಾಗಿ ಅದಕ್ಕೆ ಮೊನ್ನೆ ಈಗ 6 ತಿಂಗಳು ಆತು ರೀ ಗಂಟು ಬಿದ್ದವಾಗ.
ಹ್ಮ್ ಹ್ಮ್
ಆ ಮಾಲಕನ ಭೇಟಿ ಕೊಡೋರು ಬಿರಾದಾರ ಸಾಹೇಬ್ ಅಂತ ಅವನಂತೆ ಹೋಗಿ ಮಾಲಕನ ಜೋಡಿ ಮಾತಾಡ್ತೀವಿ ರೀ.
ಹ್ಮ್. ಹ್ಮ್ ಹ್ಮ್
ಮಾತಾಡಿ ನಾವು ಅದನ್ನು ಬಗೆಹರಿಸ್ತೀವಿ, ತೀರ್ಮಾನ ತೊಗೊತೀವಿ ಅಂತ ಹೇಳ್ತಾರೆ. ಅದು ಒಟ್ಟು ಇನ್ನೂ ಅವ್ರು ಬರವಲ್ರು ಅವರು.
ಹ್ಮ್. ಇದಿಷ್ಟು ಇವತ್ತಿನ ಒಂದು ರೋಚಕವಾಗಿರುವಂತಹ ಸ್ಟೋರಿ ಆಗಿತ್ತು. ಮತ್ತೊಂದು ಕವರ್ ಸ್ಟೋರಿಯೊಂದಿಗೆ ಮತ್ತೆ ತಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ. ರೈತರು ಮಾಡಿರುವಂತಹ ಈ ಆರೋಪದಲ್ಲಿ ಈ ಬೆಳೆಗಳ ಮೇಲೆ, ಅಂದರೆ ಈ ರೇಷ್ಮೆ ಬೆಳೆಗಳ ಮೇಲೆ ಅಲ್ಲಿರ್ತಕ್ಕಂತಹ ಒಂದಿಷ್ಟು ಹೊಗೆ ಅಥವಾ ಒಂದಿಷ್ಟು ಧೂಳು, ಅಂದರೆ ಫ್ಯಾಕ್ಟರಿಯಿಂದ ಬರುವಂತಹ ತ್ಯಾಜ್ಯ ಗಾಳಿಯ ಮೂಲಕ ಎಲೆಗಳಿಗೆ ಬೀಳುತ್ತೆ ಅಂತ ಹೇಳಿ ಏನು ಆರೋಪ ಮಾಡಿದರು ರೈತರು. ಫ್ಯಾಕ್ಟರಿಯ ಅಧಿಕಾರಿಗಳು ಇದನ್ನು ಗಮನದಲ್ಲಿ ತೆಗೆದುಕೊಂಡು ನಿಜವಾಗಿಯೂ ರೈತರಿಗೆ ಫ್ಯಾಕ್ಟರಿಯಿಂದ ಅನ್ಯಾಯವಾಗ್ತಾ ಇದ್ದರೆ ದಯವಿಟ್ಟು ಅದನ್ನು ತಾವು ಬಂದು ಸರಿಪಡಿಸಬೇಕು ಅಥವಾ ಅವರಿಗೆ ಪರಿಹಾರವನ್ನು ನೀಡಬೇಕು. ಇಲ್ಲಿ ರೈತ ತನಗಾಗಿರುವಂತಹ ಒಂದು ನೋವನ್ನು ನಮ್ಮ ಜೊತೆ ಹಂಚಿಕೊಂಡ ನಂತರ ಆರೋಪವನ್ನು ಮಾಡಿದ. ಸೊ ಇವತ್ತು ನಾವು ಅದೇ ಫ್ಯಾಕ್ಟರಿಗೆ ಹೋಗಿ ಒಂದಿಷ್ಟು ಈ ರೈತರ ಏನು ಆರೋಪ ಇತ್ತು ಇದನ್ನು ನಾವು ಕೇಳಿದ್ವಿ. ಈ ರೈತರು ಮಾಡಿರುವಂತಹ ಒಂದು ಆರೋಪ ಏನಿದೆ, ಸೊ ಈ ಆರೋಪನ ನಾವು ವಿಚಾರಣೆ ಮಾಡಿದ್ವಿ. ನಂತರ ನಾವು ಎಲ್ಲ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಂಡಿದ್ವಿ, ಅಂದರೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ವಿ. ಹೀಗಾಗಿ ನಮ್ಮ ಫ್ಯಾಕ್ಟರಿಯನ್ನು ನಾವು ಕಟ್ಟಿದ್ವಿ. ಎಲ್ಲ ರೀತಿಯಾದಂತಹ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿಯೇ, ಅಂದರೆ ಪರಿಸರದ ಒಂದಿಷ್ಟು ಏನು ರೆಸ್ಟ್ರಿಕ್ಷನ್ಗಳಿರ್ತವೆ, ಒಂದಿಷ್ಟು ನಿಬಂಧನೆಗಳಿರ್ತವೆ, ಅವುಗಳನ್ನೆಲ್ಲವನ್ನು ನಾವು ಅಬ್ಸರ್ವಲ್ಲಿ ಇಟ್ಕೊಂಡು ಫ್ಯಾಕ್ಟರಿಯನ್ನು ಮಾಡಿರುವಂಥದ್ದು. ಹೀಗಾಗಿ ಯಾವುದೇ ರೈತರಿಗೆ ನಮ್ಮಿಂದ ಏನಾದರೂ ಅನ್ಯಾಯವಾಗಿದ್ದರೆ ಅಥವಾ ಆಗ್ತಾ ಇದ್ದರೆ ದಯವಿಟ್ಟು ಬಂದು ನಮ್ಮ ಜೊತೆ ಒಂದಿಷ್ಟು ಚರ್ಚೆಯನ್ನು ಮಾಡಿ, ಆ ಚರ್ಚೆಯ ಮುಖಾಂತರ ತಮಗೆ ಪರಿಹಾರವನ್ನು ನೀಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಫ್ಯಾಕ್ಟರಿಯ ಮಾಲೀಕರು ಮತ್ತು ಅಧಿಕಾರಿಗಳು ಇವತ್ತು ಭರವಸೆಯನ್ನು ಕೊಟ್ಟಿರುವಂಥದ್ದು. ಈ ಒಂದು ವರದಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಕವರ್ ಸ್ಟೋರಿಯೊಂದಿಗೆ ತಮ್ಮೊಂದಿಗೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
Yeah.